ಇದು H M P V virus ಏನಿದೆ, ಇದು ಒಂದು ರೆಸ್ಪಿರೇಟರಿ ವೈರಸ್ಸು ಅಥವಾ R N A virus, envelope virus ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ಡಿಸೆಂ ಈ ಚಳಿಗಾಲದಲ್ಲಿ ಡಿಸೆಂಬರು, ಜನವರಿ, ಫೆಬ್ರವರಿನಲ್ಲಿ ಸರ್ವೇ ಸಾಮಾನ್ಯ. ಯಾವುದು ಈ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನು ಅಂತ ಏನು ಹೇಳ್ತೀವಿ, ಇದು ಸಾಮಾನ್ಯ. ಸೊ ಹೀಗಾಗಿ ಆದರೂ ಮುನ್ನೆಚ್ಚರಿಕೆ ವಹಿಸಬೇಕು. ಯಾರಿಗೆ ಕೆಮ್ಮು, ಜ್ವರ ಅಥವಾ ರನ್ನಿಂಗ್ ನೋಸ್ ಇರುತ್ತೆ ಅಂಥ ಜನರಿಗೆ ಅಥವಾ ಅಂಥ ಮಕ್ಕಳುಗಳನ್ನ ನಾವು ಮಾಸ್ಕನ್ನು ಹಾಕೋಬೇಕಾ ಧರಿಸ್ಬೇಕಾಗತ್ತೆ. ಕ್ರೌಡೆಡ್ ಪ್ಲೇಸಸ್ಸಲ್ಲಿ ಹೋಗಬಾರ್ದು, ಯಾಕೆಂದರೆ ಒಬ್ಬರಿಂದ ಒಬ್ರಿಗೆ ಹರಡುತ್ತೆ. ಇದು ಒಂದೇ ಅಂತಲ್ಲ, ಯಾವುದೇ ಈಗ ನಾವು ನೋಡಿದ್ದೀವಿ, ಈ ಕೋವಿಡ್ ಬರೋದಕ್ಕೆ ಮೊದಲು ಕೂಡ ಮನೆಯಲ್ಲಿ ಯಾರಿಗಾದ್ರೂ ಕೆಮ್ಮು, ಜ್ವರ, ನೆಗಡಿ ಬಂದರೆ ಮನೆಯವರೆಲ್ಲರಿಗೂ ಬರುತ್ತೆ. ಸೊ ಆದರೆ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಈಗಾಗಲೇ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೆಲವು ಮಾರ್ಗಸೂಚಿಗಳನ್ನು ಕೊಟ್ಟಿದೆ, ಅದನ್ನು ಪಾಲನೆ ಮಾಡಬೇಕು. ಆತಂಕಕ್ಕೆ ಏನು ಎಡೆ ಇಲ್ಲ ಅಂತ ನನ್ನ ಭಾವನೆ. ಇಲ್ಲ ಇಲ್ಲ ಈಗ ಆ ರೀತಿ ನಾವು ಪ್ಯಾರಲಲ್ ಎಕ್ಸಾಂಪಲ್ ಡ್ರಾ ಮಾಡೋಕ್ಕೆ ಹೋಗಬಾರ್ದು. ಸೊ ಇದು ಮಾಮೂಲಿ ವೈರಲ್ ಇನ್ಫೆಕ್ಷನ್ನು ಆ ಥರ ಇದೆ. ಸೊ ಮುನ್ನೆಚ್ಚರಿಕೆ ವಹಿಸಬೇಕು. ಮಕ್ಕಳಿಗೆಲ್ಲ ಶುಚಿಯಾದಂಥ ಆಹಾರ ಕೊಡಬೇಕು. ಅಂದರೆ ನೀರು ಕೂಡ ಮುಖ್ಯ. ನೀರನ್ನು ಬಾಯ್ಲ್ ಮಾಡಿ ಕಾಯಿ ಆರಿಸಿ ಕೊಡಬೇಕಾಗತ್ತೆ. ಸೊ ಮಕ್ಕಳನ್ನ ವಾರ್ಮ್ ಕ್ಲೋತ್ಸಲ್ಲಿ ಇಡಬೇಕಾಗುತ್ತೆ. ಏನಾದ್ರು ಕೆಮ್ಮು, ಜ್ವರ, ನೆಗಡಿ ಬಂದರೆ ಶಾಲೆಗೆ ಕಳಿಸ್ಬಾರ್ದು, ಮನೆಯಲ್ಲೇ ಇಟ್ಕೊಂಡು ಆರೈಕೆ ಮಾಡಬೇಕು. ಈ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕು.
ಕೋವಿಡ್ ರೀತಿ ಡೇಂಜರ್ ಅಂತ ಫೀವರ್
ಅಲ್ಲ, ಇದ್ರ ಬಗ್ಗೆ ಏನು ಮಾಹಿತಿ ಇಲ್ಲ, ಸಮಗ್ರ ಮಾಹಿತಿ ಇಲ್ಲ. It's is too early.